ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಗೆ ಇಷ್ಟು ದಿವಸ ಜನ್ಮದಲ್ಲಿ ಗುರು ಸಂಚಾರ ಮಾಡ್ತಾ ಇತ್ತು, ಈಗ ಧನ ಕುಟುಂಬ ಭಾವದಲ್ಲಿ ಉಚ್ಚ ಸ್ಥಿತಿಯಲ್ಲಿದೆ. ಸೊ ಹಾಗಾಗಿ ಇದನ್ನ ಈ ಒಂದು ನಮಗೆ ಡಿಸೆಂಬರ್ 5ನೇ ತಾರೀಕು ತನಕ ಎರಡನೇ ಮನೆ ಇರೋದ್ರಿಂದ ಈ ಟೆಂಪ್ರವರಿ ಪೀರಿಯಡ್ ಅಂದರೆ ಈ ತಾತ್ಕಾಲಿಕ ಸಮಯವನ್ನು ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಎರಡನೇ ಮನೆಯಲ್ಲಿ ಯಾವಾಗ ಗುರು ಸಂಚಾರ ಮಾಡುತ್ತೋ ಧನಭಾವ, ಕುಟುಂಬ ಭಾವ, ಕುಟುಂಬ ಅಭಿವೃದ್ಧಿ ಆಯಿತು, ವಧುವರ ಅನ್ವೇಷಣೆಗೆ ಉತ್ತಮ, ಮದುವೆ ಹುಡುಕ್ತಾ ಇದ್ರೆ ಅದಕ್ಕೆ ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ, ಹಣಕಾಸು ಚೆನ್ನಾಗಿದೆ. ಸೊ ಇವಾಗ ನಿಮಗೆ ಮಿಥುನ ರಾಶಿಯವರಿಗೆ ಸಪ್ತಮಾಧಿಪತಿ ಕರ್ಮಾಧಿಪತಿ ಮದುವೆಗೂ ಚೆನ್ನಾಗಿದೆ, ಕೆಲಸ ಕಾರ್ಯಗಳಿಗೂ ಚೆನ್ನಾಗಿದೆ. ಗುರು ಎರಡನೇ ಮನೆಯಲ್ಲಿ ಅಂದರೆ 2, 7, 10 ಆಯಿತು, ಮದುವೆಗೂ ಚೆನ್ನಾಗಿದೆ, ಕೆಲಸ ಕಾರ್ಯಕ್ಕೂ ಚೆನ್ನಾಗಿದೆ. ಸೊ ಗುರು ಇಲ್ಲಿ ನಿಮಗೆ ಈ 2 ತಿಂಗಳಲ್ಲಿ ಶುಭದಾಯಕವಾಗಿದೆ. ಗುರು ದೃಷ್ಟಿ ನೋಡಿ ವೃಶ್ಚಿಕ ರಾಶಿ ಮೇಲೆ ಬಿತ್ತು. ಮಿಥುನ ರಾಶಿಗೆ ಆರನೇ ಮನೆ ಮೇಲೆ ಯಾವಾಗ ದೃಷ್ಟಿ ಬಿತ್ತು, ಆರನೇ ಮನೆಯಲ್ಲಿ ಕುಜ, ಮಂಗಳ, ಸೂರ್ಯ. ಸೊ ನಿಮಗೆ ಮೂರು ಮೂರು ಗ್ರಹಗಳಿವೆ. ಸೊ ಕೆಲಸ ಹೊಸ ಆಪರ್ಚುನಿಟಿ ಸಿಗುತ್ತೆ ಕೆಲಸ ಕಾರ್ಯಗಳಲ್ಲಿ, ಭೂಮಿಯಿಂದ ಲಾಭ, ಶತ್ರುಗಳ ಮೇಲೆ ವಿಜಯ, ಕೋರ್ಟು ಕೇಸು ಕಚೇರಿ ಏನೇ ತೊಂದರೆಗಳಿದ್ರೆ ಅದರಿಂದ ಲಾಭ ಸಿಗುವಂಥ ಚಾನ್ಸಸ್ ತುಂಬ ಚೆನ್ನಾಗಿದೆ. ಅಣ್ತಮ್ಮಂದ್ರಿಂದ ಲಾಭ.
ಮತ್ತೆ ನೋಡಿ, ನಮಗೆ ಇಲ್ಲಿ ಬುಧ ಕೂಡ ಆರನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಬುಧನು ಆರರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಅದು ರಾಶ್ಯಾಧಿಪತಿ ಮತ್ತು ನಿಮ್ಮ ನಾಲ್ಕನೇ ಮನೆ ಅಧಿಪತಿ 1 4 6 ಕಾಂಬಿನೇಷನ್ ಬುಧ ಕೊಟ್ಟಾಗ ನಮಗೆ ಭೂಮಿಯಿಂದ ಲಾಭ, ಕಮರ್ಷಿಯಲ್ ಪ್ರಾಪರ್ಟಿ ಸಿಗುವಂಥ ಚಾನ್ಸಸ್ ಇರುತ್ತೆ, ವೆಹಿಕಲ್ ಖರೀದಿ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ರಾಶ್ಯಾಧಿಪತಿನೂ ಚೆನ್ನಾಗಿರೋದ್ರಿಂದ ಆರೋಗ್ಯ ವೃದ್ಧಿನೂ ಆಗುತ್ತೆ, ಶತ್ರುಗಳ ಮೇಲೆ ವಿಜಯ, ಕೋರ್ಟ್ ಕೇಸಲ್ಲಿ ವಿಜಯ, ಕಮ್ಯುನಿಕೇಷನ್ ಅಲ್ಲಿ ಜಯ, ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿದೆ. ಹೈಯರ್ ಎಜುಕೇಶನ್ ಮಾಡ್ತೀರಾ, ಅದಕ್ಕೂ ಚೆನ್ನಾಗಿದೆ. ಮಿಥುನ ರಾಶಿಯವ್ರಿಗೆ ನಮಗೆ ಭಾಗ್ಯದಲ್ಲಿ ರಾಹು ಇರೋದ್ರಿಂದ ಹೊರದೇಶಕ್ಕೆ ಅಪ್ಲೈ ಮಾಡ್ತಾ ಇದ್ರೆ, ಅಂದ್ರೆ ವೀಸಾ ಗೀಸಾ ಅಪ್ಲೈ ಮಾಡ್ತಾ ಇದ್ರೆ ಸಿಗೋ ಚಾನ್ಸಸ್ ಚೆನ್ನಾಗಿದೆ ಈ ಒಂದೂವರೆ ತಿಂಗಳಲ್ಲಿ. ಸೊ ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ತುಂಬಾ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಅಂತ ಹೇಳ್ಬೋದು. ನಮಗೆ ಇವಾಗ ನೋಡಿ, ಶುಕ್ರ ಪಂಚಮದಲ್ಲಿ ಸಂಚಾರ ಮಾಡ್ತಾ ಇದೆ. ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಅನುಕೂಲ, ಸ್ವಸ್ಥಾನದಲ್ಲಿದೆ, ಹಣಕಾಸು ಅನುಕೂಲ. ಓವರ್ ಆಲ್ ಆಗಿ ತಗೊಂಡಾಗ ಮಿಥುನ ರಾಶಿಯವರಿಗೆ ನವೆಂಬರ್ ಮಾಸ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ನಾವು ಪರಿಹಾರ ಹುಡುಕ್ಬೇಕು ಅಂತಂದ್ರೆ ಭಾಗ್ಯದಲ್ಲಿ ರಾಹು ಇದೆ, ಅದು ಹೊರದೇಶಕ್ಕೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಇಂಥ ವಿಷಯಗಳು ತುಂಬಾ ಚೆನ್ನಾಗಿದೆ. ತಂದೆ ಆರೋಗ್ಯಕ್ಕೆ ಅದೃಷ್ಟಗಳು ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಮಾತ್ರ ಪರಿಹಾರ ಬೇಕು. ಫ್ರೆಂಡ್ಸ್ಗಳಿಗೆ ಈ ಉದ್ದಿನೊಡೆ, ಉದ್ದಲ್ಲಿ ಅಕ್ಕಿ ಉದ್ದಲ್ಲಿ ಮಾಡಿರುವಂಥ ಐಟಮ್ಗಳು ಕೊಡಿಸೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಅಥವಾ ದುರ್ಗಾದೇವಿ ಆರಾಧನೆ ಮಾಡಿ, ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಅದರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಪ್ಲಾನೆಟರಿ ಪೊಸಿಷನ್ ತುಂಬಾ ಚೆನ್ನಾಗಿದೆ, ಎಲ್ಲ ಒಳ್ಳೊಳ್ಳೆ ಪರಿಸರದಲ್ಲಿ ಕೂತಿದೆ, ನಿಮ್ಮ ಅನುಕೂಲಕರವಾಗಿದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ, ನಿಮಗೆ ಪ್ಲಾನೆಟರಿ ಪೊಸಿಷನ್ನು ಅನುಕೂಲವಾಗಿದ್ದರೆ ಹುಟ್ಟಿದಾಗ ಈ ನವೆಂಬರ್ ಮಾಸದಲ್ಲಿ ಒಳ್ಳೊಳ್ಳೆ ಬದಲಾವಣೆಗಳಾಗುತ್ತೆ, ನಿಮಗೆ ಅನುಕೂಲದಾಯಕವಾಗಿದೆ. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.